ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ. ಈ ಮಹಾದಿನ ಈ ಮಹಾಜನ ಬದುಕಿನಲ್ಲಿ ಬೆಳಕು ಕಂಡಿದೆ, ದಲಿತ ಜನರ ಬವಣೆ ಕಳೆವ
ಜನನಾಯಕ ನಿಮ್ಮ ಸೇವಕ, ಜನಸೇವೆಯ ಜನ್ಮ ಸಾರ್ಥಕ, ವಂದಿಸುವೆ ಹೃದಯ ಪೂರ್ವಕ. ಈ ವಿಜಯ ಹರುಷದಾಯಕ, ಈ ಮಹಾದಿನ ಈ ಮಹಾಜನ ಮರೆಯದಂಥ ಭಾಗ್ಯ ನೀಡಿದೆ, ಜನರ ಹಿತದ ಪಣವ ತೊಡುವ
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ.
ಕನ್ನಡ ಮಣ್ಣಲ್ಲಿ ಹುಟ್ಟಿದ ನಾವೆಲ್ಲ ಯಾರಿಗೂ ಎಂದೆಂದೂ ದ್ರೋಹವ ಮಾಡೋಲ್ಲ, ಗೆಳೆತನವೇ ಬದುಕಾಗಿದೆ. ಪ್ರೇಮದ ಹವ್ಯಾಸ ನಿಮ್ಮಲ್ಲಿ ವಿಶ್ವಾಸ ಒಡಲೆಲ್ಲ ತುಳುಕಾಡಿದೆ.
ಲಂಚವ ಬಯಸಲ್ಲ, ವಂಚನೆ ಮಾಡಲ್ಲ, ಸುಳ್ಳನ್ನು ಹೇಳಲ್ಲ, ಕಳ್ಳತನ ಗೊತ್ತಿಲ್ಲ, ಪರಿಶುದ್ಧ ಅಪರಂಜಿಯು.
ಮನೆ ಮನೆ ಬಾಗಿಲಿಗೆ ತೋರಣ ನಾನಾಗಿ ಶುಭವನ್ನೇ ನಾ ಕೊಡುವೆ, ನಿಮಗಾಗಿಯೇ ಹೋರಾಡುವೆ ಕೊನೆಯುಸಿರ ತನಕ.
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ.
ಆಹಾ.
ಜನತೆಯ ಈ ಬಂಧ ಯುಗಗಳ ಅನುಬಂಧ, ಮರೆಯನು ನನ್ನೂರ ತೊರೆಯನು ನನ್ನೋರ, ನಿಮಗಾಗಿ ಜೀವವು. ಬಡವರ ಕಣ್ಣೀರ ಅಳಿಸುವೆ ಕೈಯಾರ, ಬಾಳೆಲ್ಲ ಆನಂದವು.
ಗದ್ದುಗೆ ಹಿಡಿದಾಗ ಗತ್ತನು ಬಿಡದಂಥ, ಸ್ವಾರ್ಥದ ಮತ್ತಲ್ಲಿ ಎಲ್ಲರ ಮರೆವಂಥ ತಿಳಿಗೇಡಿ ಇವನಲ್ಲವು.
ಊರಿಗೆ ಉಪಕಾರ ಮಾಡುವ ಅಧಿಕಾರ ನೀಡಿದಿರಿ ನೀವೀ ದಿನ. ನಿಮ್ಮೆಲ್ಲರ ಸಹಕಾರವೇ ನನ್ನ ರಕ್ಷ ತಿಲಕ, ಜನನಾಯಕ ನಿಮ್ಮ ಸೇವಕ, ಜನಸೇವೆಯ ಜನ್ಮ ಸಾರ್ಥಕ, ವಂದಿಸುವೆ ಹೃದಯ ಪೂರ್ವಕ, ಈ ವಿಜಯ ಹರುಷದಾಯಕ.
ಈ ಮಹಾದಿನ, ಈ ಮಹಾಜನ ಬದುಕಿನಲ್ಲಿ ಬೆಳಕು ಕಂಡಿದೆ. ಗರೀಬ ಜನರ ಭವನ ಕಳೆವ ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ.
ಎಸ್ಎಂಆರ್ ಮಂಜುನಾಥ್ ರೆಡ್ಡಿರವರ ನಲವತ್ತೊಂದನೇ ವರ್ಷದ ಹುಟ್ಟುಹಬ್ಬ. ಅತ್ತಿಬೆಲೆ ಬಿಜೆಪಿ ಘಟಕದ ಅಧ್ಯಕ್ಷರು ಹಾಗೂ ಅತ್ತಿಬೆಲೆ ಸಿಂಡಿಕೇಟ್ ಬ್ಯಾಂಕ್ನ ಮಾಜಿ ಅಧ್ಯಕ್ಷರಾದ ಎಸ್ಎಂಆರ್ ಮಂಜುನಾಥ್ ರೆಡ್ಡಿರವರ ನಲವತ್ತೊಂದನೇ ವರ್ಷದ ಹುಟ್ಟುಹಬ್ಬ ಅಂಗವಾಗಿ ಅತ್ತಿಬೆಲೆ ವೃತ್ತದಲ್ಲಿ ಆಯೋಜಿಸಲಾಗಿದ್ದ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ರಕ್ತದಾನ ಶಿಬಿರವನ್ನು ಯಶಸ್ವಿಯಾಗಿ ನೆರವೇರಿತು. ಇನ್ನು ಪಿಇಎಸ್ ಆಸ್ಪತ್ರೆ ವತಿಯಿಂದ ಆಯೋಜಿಸಲಾಗಿದ್ದ ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ನೂರಾರು ಸಾರ್ವಜನಿಕರು ಬೆಳಗ್ಗೆಯಿಂದ ಸಂಜೆ ಮೂರು ಗಂಟೆಯವರೆಗೆ ನಿರಂತರವಾಗಿ ಶಿಬಿರದಲ್ಲಿ ಆಗಮಿಸಿ ಶಿಬಿರದಲ್ಲಿ ದೊರೆಯುವಂತಹ ಸೌಲಭ್ಯಗಳನ್ನು ಪಡೆದುಕೊಳ್ಳುತ್ತಿರುವ ದೃಶ್ಯ ಕಂಡುಬಂತು. ಇನ್ನು ಈ ವೇಳೆ ಕೇಂದ್ರ ಮಾಜಿ ಸಚಿವ ಎ ನಾರಾಯಣಸ್ವಾಮಿರವರು ಮತ್ತು ಗಣ್ಯರು ಮಾತನಾಡಿ, ಅತ್ತಿಬೆಲೆ ಬಿಜೆಪಿ ಘಟಕದ ಅಧ್ಯಕ್ಷರಾದ ಎಸ್ಎಂಆರ್ ಮಂಜುನಾಥ್ ರೆಡ್ಡಿರವರು ಸರಳ ಸಜ್ಜನಿಕೆ ವ್ಯಕ್ತಿಯಾಗಿದ್ದು, ಜೊತೆಗೆ ಸಂಕಷ್ಟದಲ್ಲಿರುವವರಿಗೆ ನೆರವಾಗುತ್ತಾ ಬರುತ್ತಿದ್ದಾರೆ. ಹಾಗೆಯೇ ಶಿಸ್ತಿನ ಸಿಪಾಯಿಯಾಗಿ ಪಕ್ಷ ಸಂಘಟನೆ ಮಾಡುತ್ತಿದ್ದು, ಭಗವಂತ ಎಸ್ಎಂಆರ್ ಮಂಜುನಾಥ್ ರೆಡ್ಡಿರವರಿಗೆ ಸಕಲ ಐಶ್ವರ್ಯ ಆರೋಗ್ಯ ಭಾಗ್ಯವನ್ನು ಕಲ್ಪಿಸಲಿ, ಜೊತೆಗೆ ರಾಜಕೀಯವಾಗಿ ಮತ್ತಷ್ಟು ಪ್ರಗತಿ ಕಾಣಲಿ ಎಂದು ಶುಭ ಹಾರೈಸಿದ್ರು. ಇನ್ನು ಇದೇ ಸಂದರ್ಭದಲ್ಲಿ ಹಿತೈಷಿಗಳು, ಅಭಿಮಾನಿಗಳು ಮತ್ತು ಬಿಜೆಪಿ, ಕಾಂಗ್ರೆಸ್ ಹಾಗೂ ಜೆಡಿಎಸ್ನ ಮುಖಂಡರುಗಳು ಹಾಗೂ ಕಾರ್ಯಕರ್ತರು ಅತ್ತಿಬೆಲೆ ಬಿಜೆಪಿ ಘಟಕದ ಅಧ್ಯಕ್ಷರಾದ ಎಸ್ಎಂಆರ್ ಮಂಜುನಾಥ್ ರೆಡ್ಡಿರವರಿಗೆ ಹೂಗುಚ್ಛ ನೀಡಿ ಜೊತೆಗೆ ಹಾರ ಹಾಕಿ ಸಿಹಿ ವಿತರಿಸಿ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ್ರು. ಹಾಗೆಯೇ ಅತ್ತಿಬೆಲೆ ಬಿಜೆಪಿ ಘಟಕದ ಅಧ್ಯಕ್ಷರಾದ ಎಸ್ಎಂಆರ್ ಮಂಜುನಾಥ್ ರೆಡ್ಡಿರವರು ಮಾತನಾಡಿ, ನಮ್ಮ ಹುಟ್ಟು ಹಬ್ಬ ಇನ್ನೊಬ್ಬರಿಗೆ ಪ್ರೇರೇಪಣೆ ನೀಡಬೇಕು, ಜೊತೆಗೆ ನಾಲ್ಕು ಜನಕ್ಕೆ ಒಳಿತು ಆಗಬೇಕು ಎಂಬುವ ಉದ್ದೇಶದಿಂದ ಬೃಹತ್ ಆರೋಗ್ಯ ತಪಾಸಣೆ ಶಿಬಿರ ಹಾಗೂ ರಕ್ತದಾನ ಶಿಬಿರ ಮತ್ತು ಅನ್ನದಾಸೋಹ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ ಎಂದರು. ನಾವು ಬದುಕುವುದಕ್ಕೆ ಸಮಾಜ ನಮಗೆ ಎಲ್ಲವನ್ನೂ ಕೊಟ್ಟಿದೆ. ಸಮಾಜಕ್ಕೆ ನಮ್ಮ ಕೊಡುಗೆ ಏನು ಎಂಬುದನ್ನು ಅರಿತು ನಾವೆಲ್ಲರೂ ಬಾಳ್ವೆ ನಡೆಸಬೇಕು. ಪ್ರತಿಯೊಬ್ಬರೂ ಸಹ ತಮ್ಮ ಕೈಲಾದ ಮಟ್ಟಿಗೆ ಸಂಕಷ್ಟದಲ್ಲಿರುವವರಿಗೆ ಸಹಾಯ ಮಾಡಿ ಎಂದರು. ನನ್ನ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಬಿಜೆಪಿ ಮುಖಂಡ ಹುಲ್ಲಳ್ಳಿ ಶ್ರೀನಿವಾಸ್, ಚೇರ್ಮನ್ ಗಣೇಶ್, ಪಟಾಪಟ್ ಶ್ರೀನಿವಾಸ್, ನಾರಾಯಣಸ್ವಾಮಿ, ಕೆಪಿ ಪ್ರಭಾಕರ್, ಅಲ್ಲಬಕಾಸ್, Soni Muniraju, N B R Shivakumar, medical Venkatesh, Murali Mohan Reddy, B B I Raju, Sompura Puneeth, Jigala Rakesh, Milan Kumar, Madhusudan, Manjunath Devanna, Patapat Ravi, Harohalli Deve Gowda, Attibele Venu, S L V Murali, Bidruguppe Shankar Reddy, Rajappa, doctor Sulochana, insurance Murali, Attibele Dhananjaya, Mahan, Devaraj Gowda, Shivakumar, Dhanush Reddy, Vinay Reddy, Purushottam, Aradhya ಮತ್ತು ರಘು ರೆಡ್ಡಿ ಮತ್ತು ಅತ್ತಿಬೆಲೆ ಪುರಸಭೆ ಸದಸ್ಯರು ಮತ್ತು ಕಾಂಗ್ರೆಸ್, ಬಿಜೆಪಿ ಹಾಗೂ ಜೆಡಿಎಸ್ ಮುಖಂಡರು ಎಸ್ಎಂಆರ್ ಮಂಜುನಾಥ್ ರೆಡ್ಡಿರವರಿಗೆ ಶುಭ ಹಾರೈಸಿದರು.
ಇಡೀ ಸಮಾಜಕ್ಕೆ ಒಂದು ಮಾದರಿಯಾದಂತ ಈ ರೀತಿಯ ಕಾರ್ಯಕ್ರಮಗಳು ಅಂತ ಹೇಳ್ತೀನಿ. ಯಾಕಂದ್ರೆ ಹುಟ್ಟುಹಬ್ಬ ನಾನು ಆಚರಣೆ ಮಾಡ್ಕೋತೀನಿ ಅಂದ್ರೆ ನಾನು ಅದ್ದೂರಿಯಾಗಿ ಪಟಾಕಗಳನ್ನ ಸಿಡಿಸಿ, ಅದ್ದೂರಿಯಾಗಿ ಹೂವಿನ ಹಾರಗಳನ್ನ ಹಾಕೊಂಡು ಒಂದು ನನ್ನ ನಾನು ವೈಭವೀಕರಿಸ್ಕೊಳ್ಳೋದಕ್ಕಿಂತ ಒಂದು ಸಾರ್ಥಕವಾದಂತ ಹುಟ್ಟುಹಬ್ಬವನ್ನು ಆಚರಣೆ ಮಾಡೋ ರೀತಿ ಒಂದು ಈ ರೀತಿಯ ಉಚಿತ ಆರೋಗ್ಯ ಶಿಬಿರಗಳನ್ನ ನೆರವೇರಿಸುವಂಥದ್ದು, ಮಾಡುವಂಥದ್ದು.
ಎಪ್ಪತ್ತೈದರಲ್ಲಿ ಏರಿದಂತ ದಿನ. ಈ ದೇಶದ ಸಂವಿಧಾನವನ್ನ ಕತ್ತಲದೆ ಕೂಪಕ್ಕೆ ತಳ್ಳಿದಂತ ಸ- ಶ್ರೀಮತಿ ಇಂದಿರಾ ಗಾಂಧಿ ಕತ್ತಲೆ ಕೂಪಕ್ಕೆ ತಿಳಿದಿದ್ರು. ಸುಪ್ರೀಂ ಕೋರ್ಟ್ ಅನ್ನ ದುರುಪಯೋಗ ಮಾಡಿಕೊಂಡಂತ ದಿನ. ಇಡೀ ಸುಪ್ರೀಂ ಕೋರ್ಟ್ ಅನ್ನ ಆ ಇನ್ಆಕ್ಟಿವ್ ಮಾಡಿ ಯಾವುದೇ ಕಾನೂನನ್ನ ಜಾರಿ ಮಾಡಲೇಬಾರ್ದು ಅಂತ ಹೇಳಿದಂತ ದಿನ. ಇಡೀ ದೇಶದ ಜನ ಈ ಕರಾಳ ದಿನವನ್ನು ನೆನೆಸ್ಕೊಂತಾರೆ. ಅಂತಹದೇ ಒಂದು ಎಮರ್ಜೆನ್ಸಿ ಕರ್ನಾಟಕದಲ್ಲಿ ಇವತ್ತಿದೆ. ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನ ನಾಯಕತ್ವದಲ್ಲಿ ನಡೀತಾ ಇದ್ದ ಈ ಆಡಳಿತ ಭ್ರಷ್ಟಾಚಾರಕ್ಕೆ ವಿರೋಧ ಪಕ್ಷದವರು ಆಪಾದನೆ ಮಾಡೋದಲ್ಲ, ತನ್ನ ಆಡಳಿತ ಪಕ್ಷದ ಶಾಸಕರು ವಸತಿ ಇಲಾಖೆಯಲ್ಲಿ ಒಂದೇ ಅಲ್ಲ, ನೆ- ನಿನ್ನೆ ಒಂದು ಮಾಧ್ಯಮದಲ್ಲಿ ನೋಡ್ತಾ ಇದೆ, ಆನೇಕಲ್ ತಾಲೂಕಲ್ಲಿ ಆ ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಕೆಲಸನೇ ಮಾಡದೇನೆ ದುಡ್ಡು ಮಾಡಿರೋದು. ಬಹುಶಃ ಕೆ ಆರ್ ಡಿ ಎಲ್ ಅಲ್ಲಿ ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ಆಗಿದೆ. ಆ ಕೆ ಆರ್ ಡಿ ಗೆ ಪತ್ರ ಕೊಟ್ಟನ್ ಸಹ ಆ ಪತ್ರಕ್ಕೆ ಸ್ಪಂದನೆ ಇಲ್ಲ. ಕೋಟ್ಯಾಂತರ ರೂಪಾಯಿ ಆನೇಕಲ್ ತಾಲೂಕು ಸಹ ಭ್ರಷ್ಟಾಚಾರ ನಡೆದಿದೆ. ಕೆಲಸನೇ ಆಗದೇನೆ ಬಿಲ್ಗಳನ್ನ ಮಾಡಿದ್ದಾರೆ. ಬಹುಶಃ ಇದೊಂದು ಆ ದೊಡ್ಡ ಹಂತದ ತನಿಖೆ ಆಗ್ಬೇಕು ಆನೇಕಲ್ ತಾಲೂಕಲ್ಲೆಲ್ಲ, ಇಡೀ ರಾಜ್ಯದಲ್ಲಿ. ಇವತ್ತು ಕೇವಲ ಈ ರಾಜ್ಯದ ಮುಖ್ಯಮಂತ್ರಿಗಳ ಬಗ್ಗೆ, ಈ ರಾಜ್ಯದ ಉಪಮುಖ್ಯಮಂತ್ರಿಗಳ ಬಗ್ಗೆ, ಈ ರಾಜ್ಯದ ಅನೇಕ ಮಂತ್ರಿಗಳ ಬಗ್ಗೆ ಒಂದಲ್ಲ ಎರಡಲ್ಲ ಅಪಾದನೆಗಳು ಬರಲ್ಲ. ಅಪಾದನೆಗಳ ಪಟ್ಟಿಯನ್ನ ಮಾಡಕ್ ಹೋದ್ರೆ ಬಹುಶಃ ವಿರೋಧ ಪಕ್ಷದವರಿಗೆ ಪ್ರತಿಭಟನೆ ಮಾಡೋದಕ್ಕೆ ದಿನಗಳೇ ಸಾಲೋದಿಲ್ಲ, ಮುನ್ನೂರ ಐವತ್ತೈದು ದಿನನೂ ಸಾಲೋದಿಲ್ಲ. ಅಂತ ತಪ್ಪುಗಳನ್ನ, ಜನವಿರೋಧಿ ನೀತಿಯನ್ನ ಈ ಈ ರಾಜ್ಯದ ಮುಖ್ಯಮಂತ್ರಿಗಳು ನಡ್ಸ್ಕೊಂತಾ ಇದ್ದಾರೆ. ಬಹುಶಃ ಇದಕ್ಕೆ ಸ್ಪಷ್ಟ ಅಥವಾ ಸ್ಪಷ್ಟ ಉತ್ತರವನ್ನ ಆ, ಆದಷ್ಟು ಬೇಗ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ ಜನ ನೀಡ್ತಾರೆ ಅಂತ ವಿಶ್ವಾಸ ನನಗಿದೆ.
ಏನಾಗ್ಬೋದು ಸರ್ಕಾರ ನಿಮ್ ಪ್ರಕಾರ ಏನಾಗ್ಬೋದು?
ಅಲ್ಲ, ನಾನು ಇಂಥ ಮುಖ್ಯಮಂತ್ರಿಗಳನ್ನ ನೋಡಿರ್ಲಿಲ್ಲ. ತನ್ನ ಸಹೋದ್ಯೋಗಿಗಳಿಗೆ ಭ್ರಷ್ಟಾಚಾರದ ಬಗ್ಗೆ ಆಪಾದನೆ ಮಾಡ್ತಾರೆ, ದಾಖಲೆ ಇದೆ. ಶಾಸಕರು ಬಂದ್ರೆ ಉಪ ಮುಖ್ಯಮಂತ್ರಿ ಸಿಗೋದಿಲ್ಲ, ಉಪಮುಖ್ಯಮಂತ್ರಿ ಸಿಗೋದಿಲ್ಲ, ಮಂತ್ರಿಗಳೇ ಕೈಗೆ ಸಿಗೋದಿಲ್ಲ ಅಂತ ಆಪಾದನೆ ಮಾಡ್ತಾರೆ. ಆ ಕೇಳಿಸ್ತ ರೀತಿ ಮುಖ್ಯಮಂತ್ರಿಗಳು ನಡ್ಕೊಂತಾರೆ. ಆ ಹೇಳಿದ್ರ, ಎಲ್ಲಿ ಹೇಳಿದ್ರು, ಯಾವ ಮಾಧ್ಯಮ ಅಂತ ರಿವರ್ಸ್ ಹೇಳ್ತಾ ಇದ್ದಾರೆ. ನಾನು ಕಿವುಡ, ನನ್ನ ಕುರುಡ, ರಾಜ್ಯ ಆಡಳಿತದ ಬಗ್ಗೆ ನನ್ನ ಸಂಬಂಧ ಇಲ್ಲ, ಕುರ್ಚಿ ಮಾತ್ರ ನನ್ನ ಸಂಬಂಧ ಹೇಳುವಂತ ಮುಖ್ಯಮಂತ್ರಿಯನ್ನ ಇತಿಹಾಸ ಮೊಟ್ಟ ಮೊದಲ ಬಾರಿ ನಾನು ನೋಡ್ತಾ ಇದ್ದೇನೆ.
ಎಲ್ಲ ವರ್ಗದ ವಿಶ್ವಾಸ ತೆಗೆದುಕೊಂಡು ಒಳ್ಳೆ ನಾಯಕತ್ವ ಬೆಳೆಸಿದ್ದಾರೆ. ಯಾಕಂದ್ರೆ ಈ ಸಮಾಜಕ್ಕೆ ಇಂಥವ್ರು ಬೇಕಾಗ್ತದೆ. ಸಮಾಜ ಸೇವೆ ಮಾಡಬೇಕಾದ್ರೆ ಅವ್ರ ಒಳ್ಳೆತನ ಇದ್ರೇನೆ ಆ ಸಮಾಜಕ್ಕೆ ಒಳ್ಳೇದಾಗೋದು. ಅದೇ ರೀತಿಯಲ್ಲಿ ಭಗವಂತ ಅವ್ರನ್ನ ಒಳ್ಳೆ ಗುಣವಾಗಿಟ್ಟಿದ, ಗುಣವಾಗಿ ಬೆಳೆದವರೇ, ಒಳ್ಳೆ ನಾಯಕತ್ವ ಇದೆ ಅವ್ರಿಗೆ, ಅವ್ರದೇ ಆದಂತ ಒಂದು ಶೈಲಿ ಇದೆ. ಯಾಕಂದ್ರೆ ತುಂಬಾ ಬಡವ್ರ ಬಗ್ಗೆ ಅನುಕಂಪ ಇದೆ. ನನಗೆ ಅದು ಬಹಳ ಇಷ್ಟ ಅದನ್ನ ಕಂಡ್ರೆ. ಆದ್ರಿಂದ ಅವ್ರ ಕುಟುಂಬಕ್ಕೂ ಆ ಈ ಒಂದು ಭಗವಂತ ಅವ್ರಿಗೆ ಒಳ್ಳೇದ್ ಮಾಡಿ ಇನ್ನೂ ಹೆಚ್ಚಿನ ಶಕ್ತಿ ಕೊಡ್ಲಿ ಅವ್ರಿಗೆ, ಆರ್ಥಿಕವಾಗಿ ಹಾಗೂ ಸಾಮಾಜಿಕವಾಗಿ ಒಳ್ಳೆ ಶಕ್ತಿ ಕೊಡ್ಲಿ ಅಂತ ಹೇಳ್ತಾ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಕೋರ್ತೀನಿ.
ನಮ್ಮ ಆತ್ಮೀಯ ಸ್ನೇಹಿತರು, ಹಿತೈಷಿಗಳು ಆದಂತ ಮಂಜುನಾಥ್ ರೆಡ್ಡಿ ಅವರ ನಲವತ್ತೊಂದನೇ ಹುಟ್ಟುಹಬ್ಬವನ್ನ ಸಮಾಜಮುಖಿ ಕಾರ್ಯಕ್ರಮಗಳು ಹಮ್ಮಿಕೊಂಡು ಆ, ಗ- ಬ- ವಿಶ- ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಅವ್ರಿಗೆ ಭಗವಂತ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನ ಮುಂದಿನ ದಿನಗಳಲ್ಲಿ ಇನ್ನ ಹೆಚ್ಚಿನ ಸಮಾಜ ಸೇವೆ ಮಾಡ್ಲಿ, ಮಾಡೋ ಶಕ್ತಿ ಕೊಡ್ಲಿ ಅಂತ ಹೇಳಿ, ರಾಜಕೀಯವಾಗಿ ಬೆಳೀಲಿ, ಆರ್ಥಿಕವಾಗಿ ಬೆಳೀಲಿ, ಸಮಾಜ ಸಮಾಜಮುಖಿಯಾಗಿ ಬೆಳೀಲಿ ಅಂತ ಕೋರ್ಕೊಂಡು ಅವ್ರಿಗೆ ಮತ್ತೊಮ್ಮೆ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ.
ಧನ್ಯವಾದಗಳು. ಮಂಜುನಾಥ್ ರೆಡ್ಡಿ ಅವರ ಇವತ್ತಿನ ದಿವಸ ಹುಟ್ಟುಹಬ್ಬದ ಶುಭಾಶಯಗಳು. ಮೊದಲನೇದಾಗಿ ಅವರು ಪ್ರತಿ ವರ್ಷನೂ ಬಡವರು ಬಗ್ಗರಿಗಳಿಗೆ ಎಲ್ಲಾ ಸಮಾಜ ಸೇವೆಗಳು ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಇವತ್ತಿನ ದಿವಸ ಸಹ ಮೆಡಿಕಲ್ ಕ್ಯಾಂಪ್ ಮಾಡಿ ಎಲ್ಲಾ ಜನಾಂಗದವರು ಸಹ ಇಲ್ಲಿ ಅವರಿಂದ ಉಪಯೋಗ ಪಡ್ಕೊಂತ ಇದಾರೆ. ಮತ್ತೆ ಅವರು ಈ ರಾಜಕೀಯವಾಗಿ ಅತಿ ಎತ್ತರವಾಗಿ ಬೆಳೀಲಿ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ಶುಭವನ್ನು ಕೋರುತ್ತಾ, ಮತ್ತೊಮ್ಮೆ ಅವರು ನೂರು ವರ್ಷ ಚೆನ್ನಾಗಿರ್ಬೇಕು, ದೇವರ ಭಗವಂತ ಚೆನ್ನಾಗಿರ್ಲಿ, ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ ಇದ್ದೀನಿ.
ಒಂದು ನಲವತ್ತೊಂದು ವರ್ಷ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ವಿಶೇಷವಾಗಿ ಆರೋಗ್ಯ ಶಿಬಿರವನ್ನ ಎಲ್ಲ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿಸಿದ್ದಾರೆ. ಅವರು ಬಡ ಜನಗಳಿಗೆ ಏನು ಬೇಕು ಅನ್ನೋ ಒಂದು ವಿಷಯವನ್ನು ಮುಖ್ಯವಾಗಿ ಇಟ್ಕೊಂಡು ಅವರ ಒಂದು ಏನು ಹುಟ್ಟುಹಬ್ಬವನ್ನ ಒಂದು ಸಾರ್ಥಕವಾಗಬೇಕು, ಆ ರೀತಿಯಲ್ಲಿ ಅವರು ನಮ್ಮ ಬಡ ಜನಗಳಿಗೆ ಅನುಕೂಲವಾಗುವಂತ ಒಂದು ಆರೋಗ್ಯ ಶಿಬಿರವನ್ನ ಆ, ಪ್ರಾಯೋಜಕ ಮಾಡಿದ್ದಾರೆ. ಅವರಿಗೆ ಅವರು ಇನ್ನು ನೂರು ಕಾಲ ಬಾಳಲಿ ಅಂತ ಈ ಸಂದರ್ಭದಲ್ಲಿ ಕೋರ್ಕೊಳ್ತಾ ಇದ್ದೀವಿ.
ಸಾಮಾಜಿಕವಾಗಿ, ಅವರು ರಾಜಕೀಯವಾಗಿ ಯಾವುದೇ ಇರಲಿ, ಬಹಳ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬ ಮಾಡ್ಕೊಂತ ಇದ್ದಾರೆ. ಬಹಳ ಸಂತೋಷ.
ಅವ್ರಿಗೆ ಮತ್ತೊಮ್ಮೆ ನಾನು ಮಗದೊಮ್ಮೆ ಅವ್ರಿಗೆ ಹುಟ್ಟುಹಬ್ಬ ಶುಭಾಶಯಗಳನ್ನು ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಈ ದಿನ ಹುಟ್ಟುಹಬ್ಬ ಆಚರಿಸಿಕೊಳ್ಳುತ್ತಿರುವ ನಮ್ಮ ನ- ನೆಚ್ಚಿನ ಸ್ನೇಹಿತರಾದ ಅತ್ತಿಬೆಲೆ ಬಿಜೆಪಿ ಘಟಕದ ಅಧ್ಯಕ್ಷರು ಮತ್ತು ಸಿಂಡಿಕೇಟ್ ರೈತರ ಸೇವಾ ಸಹಕಾರ ಸಂಘದ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಮಂಜುನಾಥ್ ರೆಡ್ಡಿ ಅವರು ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಿದ್ದಾರೆ. ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರುತ್ತಾ,
ಮಂಜುನಾಥ್ ರೆಡ್ಡಿ ಅವರ ಹುಟ್ಟುಹಬ್ಬ ಅಂಗವಾಗಿ ಈ ದಿನ ಹಲವಾರು ಕಾರ್ಯಕ್ರಮಗಳು ಇಟ್ಕೊಂಡಿದ್ದಾರೆ. ದೇವರು ಅವ್ರಿಗೆ ಇದೇ ಇದೇ ರೀತಿ ಮುಂದಿನ ದಿನಗಳು ಕೂಡ ಇನ್ನ ದೊಡ್ಡದಾಗಿ ಮಾಡಲಿ, ಅದೇ ರೀತಿ ರಾಜಕೀಯದಲ್ಲಿ ಕೂಡ ಇನ್ನಷ್ಟು ಸ್ಥಾನ, ದೊಡ್ಡ ಸ್ಥಾನ ಸಿಗಲಿ ಅಂತ ಕೇಳ್ಕೊಂತ ನಮ್ಮ ಮಂಜುನಾಥ್ ರೆಡ್ಡಿ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅವರು
ಈ ದಿನ ವಿಶೇಷ ಅಂತಂದ್ರೆ, ನನ್ನ ಆತ್ಮೀಯ ಸ್ನೇಹಿತ, ಸ್ನೇಹಜೀವಿ, ಸರಳ ಸಜ್ಜನಿಕೆಯ ನಾಯಕ ನಾಯಕರು ಮತ್ತೆ ಹೃದಯಪೂರ್ವಕವಾಗಿ ಪ್ರೀತಿ ವಿಶ್ವಾಸದಿಂದ ಎಲ್ಲರನ್ನೂ.
ಅತ್ತಿಬೆಲೆ ಎಸ್ ಎಂ ಆರ್ ಮಂಜುನಾಥ್ ರೆಡ್ಡಿ ಅವರಿಗೆ ಈ ದಿನ ನಲವತ್ತೊಂದನೇ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ತಿದ್ದಾರೆ. ಅದೇ ರೀತಿ ಅವರು ಈ ದಿನ ವಿಶೇಷವಾಗಿ ಆರೋಗ್ಯ ಶಿಬಿರವನ್ನು ಮತ್ತು ಮುಂತಾದ ಧಾರ್ಮಿಕ ಕೆ- ಇದು ಉತ್ಸವಗಳನ್ನು ಸಹ ಹಮ್ಮಿಕೊಂಡಿದ್ದಾರೆ. ಅವರಿಗೆ ಆ ದೇವರು ಇನ್ನಷ್ಟು ಇಂಥ ಧಾರ್ಮಿಕ ಕಾರ್ಯಗಳು ಮತ್ತು ಆರೋಗ್ಯ ಶಿಬಿರಗಳು ಬಡವರಾಗಿ ಆಗಿ ಬಡವರ ಏಳಿಗೆಗಾಗಿ ಶ್ರಮಿಸಲಿ ಅಂತೇಳಿ ಆ ದೇವರ ಪ್ರಾರ್ಥಿಸ್ತಾ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಈ ಮೂಲಕ ತಮ್ಮಲ್ಲಿ ಕೋರ್ಕೊಳ್ತಾ ಇದ್ದೇನೆ.
ಅವರ ನಲವತ್ತ ಒಂದನೇ ಹುಟ್ಟುಹಬ್ಬದ ಸಡಗರ ನಮಗೆಲ್ಲ. ಮೊದಲು ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ.
ಒಂದು ಸಮಾಜಮುಖಿ ಸಮಾಜ ಸೇವೆ ಆ, ರೀತಿಯಲ್ಲಿ ಅವರು ಮಾಡ್ತಾ ಇರುವಂತಹ ಒಂದು ಈ ಕಾರ್ಯಕ್ರಮ ತುಂಬಾ ಶ್ಲಾಘನೀಯ. ಅವ್ರಿಗೆ ಭಗವಂತ ಇನ್ನೂ ಆಯುರ ಆರೋಗ್ಯ ಆಯುಷ್ಯ ಕೊಟ್ಟು ಅವ್ರನ್ನ ಇನ್ನೂ ಎತ್ತರಕ್ಕೆ ಬೆಳೆಯೋ ಮಾಡಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ವಿವಿಧ ರೀತಿಯ ಸಾಮಾಜಿಕ ಚಟುವಟಿಕೆಗಳನ್ನ ಇವತ್ತು ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ಒಂದು ಸಾರ್ಥಕ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಅದಕ್ಕೆಲ್ಲ ನಾವೆಲ್ಲರೂ ಕೂಡ ಸಾಕ್ಷಿಯಾಗಿದ್ದೀವಿ.
ಇವತ್ತು ಜನ್ಮದಿನವನ್ನ ಎಲ್ಲರೂ ಅವರ ಸ್ನೇಹಿತರು, ನಮ್ಮ ಮಹಾನು, ನಮ್ಮ ಸೋನ್
ಅವರು ನಮ್ಮೂರಿನ ಹೆಮ್ಮೆ. ಅವ್ರಿಗೆ ಅವ್ರು ಮಾಡ್ಕೊಂಡಿರ್ತಕ್ಕಂಥ ಹೋರಾಟ ಇವತ್ತು ರಾಜ್ಯ ಮಟ್ಟದಲ್ಲಿ ಅವರು ನಮ್ಮೂರಿನ ಕೀರ್ತಿ ಪತಾಕೆಯನ್ನು ಹಾರಿಸಿದ್ದಾರೆ. ನಮ್ಗೆಲ್ಲರಿಗೂ ಅವರಂದ್ರೆ ಒಂದು ಗೌರವ, ಒಂದು ಹೆಮ್ಮೆ. ಅದಕ್ಕೋಸ್ಕರ ನಮ್ಮ ಕಡೆಯಿಂದ ಅಣ್ಣವ್ರಿಗೆ ಒಂದು ಕಿರುಕಾಣಿಕೆ. ಹಾಗಂತ ಯಾರು ತಪ್ಪು ತಿಳ್ಕೊಬಾರ್ದು. ಅತ್ತಿಬೆಲೆಯಲ್ಲಿ ಇನ್ನೂ ತುಂಬಾ ಜನ ಹೋರಾಟಗಾರಿದ್ದಾರೆ. ಅವ್ರು ಗೌ- ಗೌರವ ದೊಡ್ಡವರು. ಅವ್ರ ಒಬ್ಬರೇ ಮಾತ್ರ ಮಾತಾಡ್ತಾ ಮಾಡ್ತಾ ಇದ್ದೀವಿ, ಯಾರು ತಪ್ಪು ತಿಳ್ಕೊಬಾರ್ದು.
ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದಾರೆ. ಅವ್ರಿಗೆ ದೇವರು ದೇವರು ಆರು ಆರೋಗ್ಯ ಕೊಟ್ಟು, ಐಶ್ವರ್ಯ ಕೊಟ್ಟು, ಇನ್ನ ಇದೇ ರೀತಿಯಾಗಿ ಹೆಚ್ಚಿನ ರೀತಿಯಾಗಿ ಜನಸೇವೆ ಮಾಡ್ಲಿ ಅಂತ ಹೇಳ್ಬಿಟ್ಟು ಈ ಮುಖಾಂತರ ಕೇಳ್ಕೊಂತ ಇದ್ದೀವಿ.
ನೆಚ್ಚಿನ ಸ್ನೇಹಿತರಾದಂಥ ಮಂಜುನಾಥ್ ಅವರಿಗೆ ಹುಟ್ಟುಹಬ್ಬ. ಅವರ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ಸುಮಾರು ಆರೋಗ್ಯ ತಪಾಸಣಾ ಶಿಬಿರಗಳ, ರಕ್ತದಾನ ಶಿಬಿರ, ಈ ಒಂದು ಶಿಬಿರಗಳನ್ನು ಹಮ್ಮಿಕೊಂಡಿದ್ದಾರೆ. ಅವರಿಗೆ ದೇವ್ ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಾಗಿ ಸೇವೆ ಮಾಡೋದಕ್ಕೆ ಅವಕಾಶ ಕೊಡಲಿ. ಮತ್ತೆ ಅವರಿಗೆ ಹುಟ್ಟುಹಬ್ಬದ ಆ ನಲವತ್ತೊಂದನೇ ವರ್ಷದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಸಹ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ.
ಏನೋ ಒಂದು ಕಾರ್ಯಕ್ರಮ ಮಾಡೋದಕ್ಕ ಒಂದು ಮನುಷ್ಯನಿಗೆ ಒಂದು ಕಾರಣ ಬೇಕು, ಒಂದು ಏನೋ ಹೇಳ್ತಾರಲ್ಲ ನೆಪ ಅನ್ನೋದು
ಯುವಕರು ಮುಂದೆ ಬರಲಿ, ಅವ್ರಿಗೂ ಎಲ್ಲಾನು ಅಧಿಕಾರ, ಅಂತಸ್ತು, ಆರೋಗ್ಯ ಸಿಗಲಿ, ಎಲ್ಲ ಒಂದು ಬಿಜೆಪಿನಲ್ಲಿ ಒಂದು ಉನ್ನತ ಮಟ್ಟಕ್ಕೆ ಹೋಗ್ಲಿ, ಹೋಗ್ತಾರೆ, ನಾಯಕರಾಗಿ ಎಲ್ಲಾರನ್ನೂ ಕರ್ಕೊಂಡು ಹೋಗ್ತಾರೆ ಜೊತೆಗೆ ಅಂತ ಆಶಿಸ್ತಾ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಮುಗಿಸಿ ಕಾರ್ಯಕ್ರಮ ತುಂಬಾ ಸಕ್ಸಸ್ ಮಾಡಿಕೊಟ್ಟಿದ್ದಾರೆ. ಮೊದಲನೇದಾಗಿ ಅವರೆಲ್ಲರಿಗೂ ನಾನು ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸೋದಕ್ಕೆ ಬಯಸ್ತೀನಿ. ಮುಖ್ಯವಾಗಿ ನಮ್ಮ ಮಹಾನ್ ಆಗಿರ್ಬೋದು ಧನಂಜಯ ರೆಡ್ಡಿ, ಮತ್ತೆ ನಮ್ಮ ಶಿವಕುಮಾರು, ವಿನಯ್, ಮತ್ತೆ ದೇವರ ದೇವರಾಜು, ಇನ್ನು ತುಂಬಾ ಜನ ಇದ್ದಾರೆ. ಅದು ಹೆಸರು ಹೇಳಕ್ ಹೋದ್ರೆ ತುಂಬಾ ಸಂಖ್ಯೆ ಹೆಚ್ಚಾಗಿದೆ. ಮುಂಚೂಣಿಯಲ್ಲಿ ನಿಂತು ಕಾರ್ಯಕ್ರಮ ಒಂದು ಚೂರು ಲೋಪದೋಷ ಆಗದಿದ್ದಂಗೆ ತುಂಬಾ ಅಚ್ಚುಕಟ್ಟಾಗಿ ನೆರವೇರಿಸ್ಕೊಟ್ಟಿದ್ದಾರೆ. ನನ್ನ ಸಹೋದರಿಗಿನ ಹೆಚ್ಚಾಗತ್ತೆ ಇವತ್ತು ಈ ಕಾರ್ಯಕ್ರಮ ರೂಪಿಸೋದಕ್ಕೆ ನಮ್ಮ ಮನೆಯವರು, ನಮ್ಮ ನಮ್ಮ ಸಹೋದರ ಬಂದಿದ್ದನ್ನ ಇಷ್ಟು ಇನ್ವಾಲ್ವ್ಮೆಂಟ್ ಪಾಪ ಗೊತ್ತಾಗೋದಿಲ್ಲ ಅವ್ರಿಗೆ, ಅವ್ರು ಇಲ್ಲದೆ ಇರ್ಬೋದು, ಎಲ್ಲ ನನಗೆ ಒಂದು ಕೊರತೆನೇ ಕಾಣಿಸಿಲ್ಲ. ಅಷ್ಟು ಅಚ್ಚುಕಟ್ಟ ಕಾರ್ಯಕ್ರಮ ನಿರ್ವಹಿಸ್ಕೊಟ್ಟಿದ್ದಾರೆ. ಅವ್ರಿಗೆ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸೋದು. ಎರಡು ವರ್ಷದ ಹಿಂದೆ ಆಕ್ಸ್ಫೋರ್ಡ್ ಸಂಸ್ಥೆಯಿಂದ ಇದೇ ತರ ನನ್ನ ಕಾರ್ಯಕ್ರಮ ಮಾಡಿದ್ವಿ, ನಾವೆಲ್ಲ ಸೇರಿ ಮಾಡಿದ್ವಿ. ವಿಶೇಷವಾಗಿ ಊಟದಬ್ಬ ಅನ್ನೋದು ಏನೋ ಒಂದು ಕಾರ್ಯಕ್ರಮ ಮಾಡೋದಕ್ಕೆ ಒಂದು ಮನುಷ್ಯನಿಗೆ ಒಂದು ಕಾರಣ ಬೇಕು, ಒಂದು ಏನೋ ಹೇಳ್ತಾರಲ್ಲ ನೆಪ ಅನ್ನೋದನ್ನ ಬೇಕಲ್ವಾ, ಅದಕ್ಕೋಸ್ಕರ ನಾವು ಅದ ಆ ದಿನ ಆಯ್ಕೆ ಮಾಡ್ಕೊಂಡು ಜೂನ್ ಇಪ್ಪತ್ತೈದು ಆಕ್ಸ್ಫೋರ್ಡ್ ಸಂಸ್ಥೆಯಿಂದ ನಾವು ಅದು ಮಾಡಿದಾಗ ಸಹ ಇದೇ ತರ ನಮ್ಗೆ ಇವತ್ತು ಅದಕ್ಕಿಂತ ಹೆಚ್ಚಿನ ಸಂಖ್ಯೆ ನಾನು ಹೇಳ್ಬೇಕಂದ್ರೆ ಆ ಕಾರ್ಯಕ್ರಮಕ್ಕಿಂತ ಈ ಕಾರ್ಯಕ್ರಮದಲ್ಲಿ ಡಬಲ್ ಆಗಿದೆ ಜನಸಂಖ್ಯೆ. ಅವತ್ತು ಶನಿವಾರ ಬಿದ್ದಿತ್ತು, ಇವತ್ತು ಬುಧವಾರ ಬಿದ್ದಿದೆ. ಶನಿವಾರ ಬಿಟ್ಟರೆ ಇವತ್ತು ಬುಧವಾರ, ಬುಧವಾರ ಅದಕ್ಕಿಂತ ಡಬಲ್ ಸಂಖ್ಯೆ ಅಂದ್ರೆ ಇವರೆಲ್ಲರ ಶ್ರಮ. ಎಲೆ ಮರಿ ಕಾಯ್ದಾರೆ. ಇನ್ನೂ ತುಂಬಾ ಜನ ನನಗೆ ಸಹಕಾರ ಕೊಟ್ಟಿದ್ದಾರೆ. ಅವರ ಪಕ್ಷಾತೀತವಾಗಿ ನಾವಿಲ್ಲಿ ಕಾರ್ಯಕ್ರಮ ಮಾಡಿದ್ದೀವಿ. ಭಾರತೀಯ ಜನತಾ ಪಾರ್ಟಿ ನನ್ನ ತಾಯಿ ಪಕ್ಷ, ನನ್ನ ತಾಯಿ ಪಕ್ಷದ ಕಡೆಯಿಂದ ಎಲ್ಲರೂ ಸಹಕಾರ ಇದೆ. ಆಮೇಲೆ ಕಾಂಗ್ರೆಸ್ ಪಕ್ಷ, ಜೆ ಡಿ ಎಸ್ ಪಕ್ಷ, ಎಲ್ಲಾ ನಾಯಕರು ಬಂದು ಇವತ್ತು ನನ್ನ ಆಶೀರ್ವದಿಸಿದ್ದಾರೆ. ಅವರೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳು ಸಲ್ಲಿಸ್ತೀನಿ. ಅವರೆಲ್ಲರ ಆಶೀರ್ವಾದಗಳನ್ನು ನಾನು ಮತ್ತೊಮ್ಮೆ ಮತ್ತೊಮ್ಮೆ ಸದಾಕಾಲ ಬಯಸ್ತೀನಿ. ಹಾಗೂ ಇದೆಲ್ಲದಕ್ಕಿಂತ ಹೆಚ್ಚಾಗಿ ಅತ್ತಿಬೆಲೆ ಗ್ರಾಮದ ಜನತೆ ಈ ಉಪಯೋಗ ಬಂದು ಸದುಪಯೋಗ ಪಡಿಸ್ಕೊಂಡಿದ್ದಾರೆ. ನಾನು ಹುಟ್ಟಿದ ಹಬ್ಬ, ನಾನು ಹುಟ್ಟಿದಕ್ಕೂ ಸಾರ್ಥಕ ಅನ್ನಿಸ್ತಾ ಇದೆ. ಯಾಕಂದ್ರೆ ಒಬ್ಬ ಮನುಷ್ಯನು ಹುಟ್ಟಿದ ಮೇಲೆ ಏನೋ ಒಂದು ನಾಲ್ಕು ಒಳ್ಳೆ ಕೆಲಸ ಮಾಡಿದ್ರೆ ಅವನಿಗೆ ತೃಪ್ತಿ ಇರ್ತೈತೆ. ದುಡ್ಡು ಇವತ್ತು ನನ್ನ ಹತ್ರ ಇರ್ತೈತೆ, ನನ್ನ ಮತ್ತೊಬ್ರು ಇರ್ತಾರೆ, ಇನ್ನೊಬ್ರು ಇರ್ತಾರೆ. ಅದೇ ಲಕ್ಷ್ಮಿ ಸ್ಥಿರ ಅಲ್ಲ. ನಾವು ಆ ತಾಯಿಗೆ ಗೌರವ ಕೊಟ್ರೆ ನಮ್ಮ ಹತ್ರ ಇರ್ತೈತೆ. ಆದ್ರೆ ನಾವು ಮಾಡೋ ಸೇವೆ ಯಾವತ್ತು ನಮ್ಮ ಹತ್ರ ಸ್ಥಿರವಾಗಿರ್ತೈತೆ. ನನ್ನ ಜೀವನದಲ್ಲಿ ನಾನು ಕಷ್ಟಪಟ್ಟ ಮೇಲೆ ಬಂದವನು. ತಂದೆ ತಾಯಿ, ನಾವು ರೈತರು, ರೈತರ ಮಗ ನಾನು. ತಂದೆ ತಾಯಿ ಬಡಸ ಬಡಸ್ತನದಲ್ಲಿದ್ದವರು, ಮನೆಯಲ್ಲಿ ದೊಡ್ಡ ಮಗನಾಗ್ಬಿಟ್ಟು ಎಲ್ಲ ಜವಾಬ್ದಾರಿ ಕಟ್ಕೊಂಡು ಬಂದವನು. ಒಂದೊಟ್ಟು ಊಟದ ಅನ್ನದ ಬೆಲೆ ಏನೋ ನನ್ಗೆ ಗೊತ್ತು. ಸಂತೃಪ್ತಿಯಾಗಿ ಇವತ್ತು ನನ್ನ ಕಣ್ಮುಂದೆ ಎಷ್ಟೋ ಜನ ಬಂದು ಊಟ ಮಾಡ್ತಾ ಇದ್ದಾರೆ. ನನಗೆ ಆತ್ಮ ತೃಪ್ತಿ ಐತೆ. ಇದಕ್ಕೆ ನಾನು ಹೇಳೋದಕ್ಕೇನು ಬಯಸೋದಿಲ್ಲ. ಮತ್ತೊಮ್ಮೆ ನಾನು ಅತ್ತಿಬೆಲೆಯ ಜನತೆಗೆ ಅಭಿನಂದನೆ ಸಲ್ಲಿಸೋದಕ್ಕೆ ಬಯಸ್ತೀನಿ. ಆಮೇಲೆ ರಾಜಕಾರಣ ಅಂದಮೇಲೆ ಯಾರು ಸನ್ಯಾಸಿಗಳು ಯಾರು ಅದಿರಲ್ಲ, ಆಸೆ ಅನ್ನೋದು ಇರ್ತೈತೆ. ನಮ್ಮ ಪಕ್ಷದಲ್ಲಿ ಗುರುಗಳಿದ್ದಾರೆ, ದೊಡ್ಡವರಿದ್ದಾರೆ, ಅವರೆಲ್ಲರೂ ಸಹಕಾರ ಪಡೋ, ಅವರೆಲ್ಲರೂ ಆಶೀರ್ವಾದ ಮಾಡ್ರೆ ಖಂಡಿತ ಆಸೆ ಅನ್ನೋದು ಇದೆ. ದೇವರ ಆಶೀರ್ವಾದ ಇರಬೇಕು. ನೋಡೋಣ ಮುಂದಿನ ತಿಂಗಳು.
ಮತ್ತೆ ಅದೇ ರೀತಿ ಇವತ್ತು ನನ್ನ ಜೊತೆ ನಿಂತು ಮತ್ತೊಮ್ಮೆ, ಯಾಕಂದ್ರೆ ನಾನು ಅದನ್ನ ಹೇಳ್ಕೊಡಕ್ಕಾಗಲ್ಲ, ಅದು ನನ್ನ ಮನಸ್ಸಲ್ಲೇ ಇದೆ. ಇವರೆಲ್ಲರಿಗೂ ನಾನು ಮತ್ತೊಮ್ಮೆ ಧನ್ಯವಾದಗಳು ಹೇಳಕ್ ಬಯಸ್ತೀನಿ. ಹಾಗೂ ನನ್ನ ನೆಚ್ಚಿನ ನಾಯಕರಾದ ಎ ನಾರಾಯಣ ಸ್ವಾಮಣ್ಣವರು ಒಂದು ಕಾರ್ಯಕ್ರಮ ಬಂದಿದ್ರು, ಮತ್ತೊಬ್ಬ ನೆಚ್ಚಿನ ನಾಯಕರಾದ ಉಳ್ಳಳ್ಳಿ ಸೀನಣ್ಣವರು ಒಂದು ಕಾರ್ಯಕ್ರಮ ಬಂದು ಆಶೀರ್ವಾದ ಮಾಡಿದ್ದಾರೆ. ಅವರು ನಾನು ವೈಯಕ್ತಿಕವಾಗಿ ಹಾಗೂ ಆ, ನಮ್ಮ ಭಾರತೀಯ ಜನತಾ ಪಾರ್ಟಿ ಪಾರ್ಟಿಯ ಪರವಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸೋದು ಬಯಸ್ತೀನಿ. ಹಾಗೂ ನಮ್ಗೆ ಇನ್ನೊಂದು ಎಲ್ಲೋ ಒಂದ್ ಕಡೆ ಇವತ್ತು ಒಂದು ಕೊರಗಿದೆ, ಏನಂದ್ರೆ ನಮ್ಮ ಗುರುಗಳಾದ ಬಸಣ್ಣವರು ಇವತ್ತು ಊರಲ್ಲಿಲ್ಲ, ಅವರು ಯು ಎಸ್ ಎ ಟ್ರಿಪ್ ಹೋಗ್ಬಿಟ್ಟಿದ್ದಾರೆ. ಅವರು ಮೂವತ್ತನೇ ತಾರೀಕು ಬರೋದು. ಅವ್ರು ಅಲ್ಲಿ ನನಗೆ ಫೋನ್ ಮಾಡಿ ಅವರು ನನಗೆ ಆಶೀರ್ವಾದ ಮಾಡಿದ್ರು, ತುಂಬಾ ಸಂತೋಷ ಆಗ್ತದೆ. ಅದೇ ರೀತಿ ಗಣೇಶಣ್ಣ ಆಗಿರ್ಬೋದು, ನಮ್ಮ ನಾರಾಯಣ ಸಮ್ಮಣ್ಣ ಆಗಿರ್ಬೋದು, ನಮ್ಮ ಅಲ್ಲಪಕಾಶ್ ಆಗಿರ್ಬೋದು, ನಮ್ಮ ಎಸ್ ಕೆ ಕುಮಾರ್ ಆಗಿರ್ಬೋದು, ಕೆ ಬಿ ಪ್ರಭಾಕರ್ ಆಗಿರ್ಬೋದು, ಮಿಲನ್ ಕುಮಾರ್ ಆಗಿರ್ಬೋದು. ಅತಿ ಮೇಲೆ ಭಾರತೀಯ ಜನತಾ ಪಾರ್ಟಿನ ನನಗೆ ಎಲ್ಲಾ ಆ, ಕಾರ್ಯಕರ್ತರು ನಾಯಕರೇ, ನನ್ನ ನೆಚ್ಚಿನ ಕಾರ್ಯಕರ್ತರಿಗೆ. ಆಮೇಲೆ ನಮ್ಮ ಮುನ್ನ ಗೆಳೆಯ ಮುನ್ರಾಜ್, ಮುರಳಿ ಮೋಹನ್ ರೆಡ್ಡಿ, ನಮ್ಮ ಯು ಪಿ ರಮೇಶ್, ಮತ್ತೆ ಸೋಮಶೇಖರ್, ಇನ್ನು ಸುಮಾರು ಜನ ಇದ್ದಾರೆ. ಆ, ನಮ್ಮ ನಾಗರಾಜಣ್ಣ, ಸೂರ್ಯ ನಾಗರಾಜಣ್ಣ, ಇವರೆಲ್ಲರ ಸಹಕಾರ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಈ ದಿನ ನನ್ಗೆ ತುಂಬಾ ಸಂತೋಷ ಇದ್ದೀನಿ. ಇನ್ನೊಂದು ಸಂತೋಷ ಇದ್ದೀನಿ ಅಂದ್ರೆ ನಮ್ಮ ಮಂಜುನಾಥ್ ದೇವಣ್ಣವರು ಅತ್ತಿಬೆಲೆ ಗಡಿಭಾಗದಲ್ಲಿ ಯಾವತ್ತೂ ಕನ್ನಡಕ್ಕೋಸ್ಕರ ಏನು ಒಂದು ವಯಸ್ಸಿಗೆ ಬಂದ್ಮೇಲೆ ಹುಡುಗನಿಗೇನು ನಾನು ಸಂಪಾದನೆ ಮಾಡ್ಬೇಕು, ನಾನು ಮುಂದಕ್ಕೆ ಬರ್ಬೇಕು ಅನ್ನೋದೇ ಆಲೋಚನೆಗಳು. ಆದ್ರೆ ನಾನು ದೇವಣ್ಣವರು ನಾನು ಚಿಕ್ಕ ಹುಡುಗನಿಂದ ನೋಡ್ತಾ ಇದ್ದೀನಿ, ಅವ್ರಿಗೆ ಕನ್ನಡ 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 ಅವರು ಹೋರಾಟಗಳು ರೂಪಿಸ್ಕೊಂಡೇ ಬಂದ್ರು. ಅವ್ರಿಗೆ ಇವತ್ತು ಏನೋ ನಮ್ಮ ನಮ್ಮ ನಾನು ಹುಟ್ಟಿದ ಹಬ್ಬದಿಂದ ಒಂದು ಚಿಕ್ಕ ಒಂದು ಸನ್ಮಾನ ಮಾಡಿದೆ, ನನಗೆ ಅದು ನಂಗೆ ತುಂಬಾ ಸಂತೋಷ ಆಯ್ತು. ಅವರೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರ್ಲಿ ಅಂತ ನಾನು ಬಯಸ್ತೀನಿ. ಆಮೇಲೆ ಪಟಾಪಟ್ ರವಣ್ಣ ಬಂದಿದ್ರು, ಆಮೇಲೆ ಪಟಾಪಟ್ ಸೀನಣ್ಣ ಬಂದಿದ್ರು, ಎಲ್ಲರಿಗಿಂತ ಫಸ್ಟೇ ಬಂದು ಪಟಾಪಟ್ ಪ್ರಕಾಶ್ ಅವರು ಆಶೀರ್ವಾದ ಮಾಡಿದ್ರು. ಅವರೆಲ್ಲರಿಗೂ ನಮ್ದು ಸಲ್ಲಿಸ್ತೀನಿ. ಅಕಸ್ಮಾತ್ ಏನಂತ ಯಾರೋ ಹೆಸರು ಮರ್ತಿದೆ ತಪ್ಪು ತಿಳ್ಕೊಂಬೇಡ್ರಿ. ನಮ್ಮ ಜೆ ಡಿ ಎಸ್ ತಾಲೂಕು ಅಧ್ಯಕ್ಷರು ದೇವೇಗೌಡರು ಬಂದಿದ್ರು, ನಮ್ಮ ಅತ್ತಿಬೆಲೆ ಟೌನ್ ಅಧ್ಯಕ್ಷರು ವೇಣುವರು ಬಂದಿದ್ರು, ನಮ್ಮ ಮುರಳಿ ಬಂದಿದ್ರು, ಚರಣ್ ಕುಮಾರ್ ಚಿನ್ನು ಬಂದಿದ್ರು, ಶೇ ಬಿದರಗುಪ್ಪೆ ಶಂಕರಣ್ಣ ಬಂದಿದ್ರು, ಮತ್ತೆ ನಮ್ಮ ಬಿದರಗುಪ್ಪೆ ರಾಜಣ್ಣ ಅವರು ಬಂದಿದ್ರು. ಎಲ್ಲ ನಮ್ಮ ಕಾಂಗ್ರೆಸ್ ಮಿತ್ರರು, ಜೆ ಡಿ ಎಸ್ ಎಲ್ಲರೂ ಬಂದು ಆಶೀರ್ವಾದ ಮಾಡಿದ್ದಾರೆ. ಅವರೆಲ್ಲರಿಗೂ ಮತ್ತೊಮ್ಮೆ ನಾನು ತುಂಬ ಧನ್ಯವಾದಗಳು ಸಲ್ಲಿಸ್ತೀನಿ. ಹಾಗೂ ಮಾಧ್ಯಮ ಮಿತ್ರರು ನಿಮ್ಮ ಸಹಕಾರಕ್ಕೂ ನಾನು ಧನ್ಯವಾದಗಳು ಸಲ್ಲಿಸ್ತೀನಿ. ಹಾಗೂ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಪೊಲೀಸ್ ಠಾಣೆ, ನಮ್ಮ ಸರ್ಕಾರಿ ಇನ್ಸ್ಪೆಕ್ಟರ್ ಸಾಹೇಬರಾದ ರಾಘವೇಂದ್ರ ಸರ್ ಅವರು ಈ ಕಾರ್ಯಕ್ರಮ ಮಾಡಬೇಕು ಅಂದಾಗ ಏನು ತೊಂದರೆ ಇದ್ರೆ ಅಚ್ಚುಕಟ್ಟಾಗಿ ಮಾಡಪ್ಪ ಅಂತ ಹೇಳಿದ್ರು. ನಾವು ಅದೇ ರೀತಿ ನಾವು ಪ್ರೈವೇಟ್ ಸೆಕ್ಯೂರಿಟಿ ಗಾರ್ಡ್ ಇಟ್ಕೊಂಡು ನಾವು ಒಂದು ಚೂರು ಕೂಡ ಟ್ರಾಫಿಕ್ ಸಮಸ್ಯೆ ಆಗ್ತಿದ್ದ ಕಾರ್ಯಕ್ರಮ ನೆರವೇರ ಮಾಡಿಕೊಟ್ಟಿದ್ದೀವಿ. ಆಮೇಲೆ ಪಿ ಎಸ್ ಸಂಸ್ಥೆ ಈ ಕಾರ್ಯಕ್ರಮಕ್ಕೆ ಜೋಡಿಸಿದೆ, ಅವ್ರಿಗೂ ನಾನು ಅಭಿನಂದನೆ ಸಲ್ಲಿಸೋದು ಬಯಸ್ತೀನಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ತುಂಬ ಬಯಸ್ತೀನಿ. ವಂದನೆಗಳು. ಜೈ ಹಿಂದ್, ಜೈ ಭಾರತ್ ಮಾತ್, ಜೈ ಕರ್ನಾಟಕ.